ರಾಣಿ, ಸರಿ, ಇನ್ನು ನಾನು ಬರ್ಲಾ? ಅಲ್ಲ, ನಿಮ್ಮ ಅತ್ತೆ ಮತ್ತೆ ನಿಮ್ಮ ಯಜಮಾನ್ರು ಬರ್ಲೇ ಇಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎಷ್ಟೊತ್ತಾಯ್ತು ಆಗ್ಲೇನೆ? ರಾತ್ರಿ 8:30 9 ಗಂಟೆ ಆಯ್ತೇನಪ್ಪ. ಅವಾಗಿಂದ ಕಾಯ್ತಲೇ ಇದ್ದೀನಿ, ಅವ್ರು ಬರಂಗ್ ಕಾಣಲ್ಲ. ನಾನು ಮನೆಗೆ ಹೋಗ್ತೀನಿ, ಕತ್ಲಾಯ್ತು. ಹ್ಞೂ ಹೌದು ಶಿಲ್ಪ, ತುಂಬ ಹೊತ್ತಾಯ್ತು ನೀನು ಬಂದು. ನನ್ನ ಗಂಡ ಅದೇ ನೀರ್ ಎತ್ತಕ್ಕೇನೋ ಹೋಗಿರ್ಬೇಕೇನೋ, ಅವ್ರು ಬರೋದು 10 ಗಂಟೆ ಆಗುತ್ತೆ ಅನ್ಸುತ್ತೆ. ನಮ್ಮ ಅತ್ತೆ ಇಲ್ಲೇ ಯಾರ ಮಂತಕೋ ಹೋಗಿದ್ದಾರೆ, ಕೂಲಿ ದುಡ್ಡು ಕೊಟ್ಟು ಬರ್ತೀನಿ ಅಂತನ, ಅಲ್ಲೇ ಮಾತಾಡ್ಕೊಂಡು ಕೂತಿರ್ಬೇಕೇನೋ, ಅದಕ್ಕೆ ಬಂದಿಲ್ಲ. ಇನ್ನೊಂದ್ಸಲ ಬಂದ್ಬಿಡು. ನಾಳೆನೋ ಇಲ್ಲ ನಾಡಿದ್ದೋ ಇದೇ ಊರಲ್ಲಿ ಇರ್ತೀಯಲ್ಲ ಇನ್ನೊಂದ್ ಸ್ವಲ್ಪ ದಿನ. ಯಾವತ್ತಾದ್ರೂ ಬಂದು ನನ್ನ ಗಂಡನು ಮತ್ತೆ ನಮ್ಮ ಅತ್ತೆನೂ ಮಾತಾಡ್ಸುವಂತೆ. ಸರಿ ಆಯ್ತು, ಕತ್ಲಾಯ್ತು, ಹೋಗ್ತೀಯಾ ಒಬ್ಳೇನೆ? ಹ್ಞೂ ರಾಣಿ, ನಾನು ಒಬ್ಳೇ ಹೋಗ್ತೀನಿ, ನನಗೇನು ಭಯ ಇಲ್ಲಪ್ಪ ಕತ್ಲಾದ್ರೂ. ಅಲ್ಲ, ದಾರಿಲಿ ಹೋಗ್ಬೇಕಾದ್ರೆ ನಾಯಿಗಳೆಲ್ಲ ಬರ್ತಿರ್ತವೆ, ಕೂಗ್ತವೆ, ಆಮೇಲೆ ಭಯ ಆಗುತ್ತೋ ಏನೋ. ನನ್ನ ಗಂಡ ಬರೋವರೆಗೂ ಇದ್ದಿದ್ರೆ ಬಿಟ್ಟು ಬರ್ತಾ ಇದ್ರು ಅನ್ಸುತ್ತೆ. ಏನು ಪರವಾಗಿಲ್ಲ ರಾಣಿ, ಅಯ್ಯೋ ನನ್ಗೇನು ಯಾವ ಭಯನೂ ಇಲ್ಲ. ನಾಯಿಗಳು ನನ್ಯಾಕೆ ಕಡಿತಾವೆ ಹೇಳು, ನನ್ನೇನು ಕಡಿಯೋದಿಲ್ಲ. ಬೆಳಕಿದೆ ಅನ್ಸುತ್ತೆ ಸ್ವಲ್ಪ ಸ್ವಲ್ಪ, ಹೋಗ್ತೀನಿ ಬಿಡು, ಏನು ಪರವಾಗಿಲ್ಲ. ಸರಿ ಬರ್ಲಾ? ಸರಿ ಆಯ್ತು ಶಿಲ್ಪ, ಹೋಗ್ಬಾ, ಹುಷಾರು. ಸರಿ ಬರ್ತೀನಿ. ಎಷ್ಟೊಂದು ಕತ್ಲಾಗೈತೆ, ಹುಡುಗಿಯಾಗಿ ಇವಳಿಗೆ ಸ್ವಲ್ಪನೂ ಭಯನೇ ಇಲ್ವಲ್ಲಪ್ಪ, ಒಬ್ಳೆ ಹೋಗ್ತೀನಿ ಅಂತ ಹೇಳ್ದಾಳೆ. ಯಪ್ಪ, ನನ್ಗಂತೂ ಭಯವಾಗುತ್ತಪ್ಪ ಕತ್ಲತ್ನಾಗ ಒಬ್ಳಿಗೆ ಎಲ್ಗಾದ್ರೂ ಹೋಗ್ಬೇಕು ಅಂತಂದ್ರೆ. ಸರಿ, ಇವಳಂತೂ ಹೋದ್ಲು. ಊಟ ಮಾಡು ಅಂದ್ರೆ ಊಟ ಮಾಡ್ಲಿಲ್ಲ, ಸ್ವಲ್ಪ ಟೀ ಕುಡ್ದು ಹೋಗ್ತೀನಿ ಅಂತ ಹೋದ್ಲು. ಮುದ್ದೆ ಮಾಡ್ಬೇಕು, ನನ್ನ ಗಂಡ ನಮ್ಮ ಅತ್ತೆ ಬರ್ತಾರೆ ಇವಾಗ. ಬಂದ್ರೆ ಇನ್ನ ಆಗಿಲ್ವೇ ಅಂತ ಬಡ್ಕಂತವೆ ಎರಡೂ. ಇದೇನಿದು ಇಷ್ಟೊಂದು ಕತ್ಲಾಗ್ಬಿಟ್ಟೈತೆ? ಅಲ್ಲ, ಎಷ್ಟೊತ್ತಾಯ್ತು? ನಾನು ಬೇಗ ಹೋಗ್ಬೇಕಾಗಿತ್ತು ಅನ್ನಿಸ್ತೈತಿ. ಸರಿ ಆಯ್ತು ಬಿಡು. ಅಯ್ಯೋ, ಕತ್ಲಾಗಿದ್ರೆ ನನಗೆ ಯಾಕೆ ಭಯ? ಏ ಶಿಲ್ಪ, ರಾಧಂಗೆ ಕಾಟ ಕೊಡಕ್ ಬಂದಿದ್ಯಾ ನೀನು? ಹಾ? ಅಯ್ಯೋ, ಇದೇನಪ್ಪ ಇದು? ಯಾರೋ ನಗ್ತಾ ಇದ್ದಂಗಿದ್ದಾರೆ. ಅವತ್ತು ನಾನು ಅತ್ತೆನೂ ಮಾತಾಡ್ಬೇಕಾರೆ ಇದೇ ತರನೇ ನಗ್ತಾ ಇದ್ರು. ಇಲ್ಗೂ ರಾಧಾ ಬಂದ್ಬಿಟ್ಲಾ? ಅಥವಾ ಬೇರೆ ಅತ್ತೆ ಹೇಳ್ದಂಗೆ ಯಾವ್ದಾದ್ರು ದೆವ್ವನಾ? ಏ ಛೇ ಛೇ, ದೆವ್ವ ಇಲ್ಲ ಗಿವ್ವ ಇಲ್ಲ, ಯಾರೋ ನಮ್ಮನ್ನ ಎದುರ್ಸಕ್ಕೆ ಹಿಂಗ್ ಮಾಡ್ತಾ ಇದಾರೆ ಅನ್ಸ್ತೈತಿ. ರಾಧಾ ಮಾಡ್ತಾ ಇರ್ಬೇಕು, ಇಲ್ಲ ರಾಧಾ ಯಾರಿಗೋ ದುಡ್ಡು ಕೊಟ್ಟು ಮಾಡಿಸ್ತಾ ಇರ್ಬೇಕು ಅನ್ನಿಸ್ತೈತಿ. ನಾನ್ ಎದ್ರಿಕೆಂಬಿಡ್ತೀನ? ಎದ್ರಿಕೆಂಬಕ್ಕೆ ಸಾಧ್ಯನೇ ಇಲ್ಲ. ನಮ್ಮತ್ತೆ ಎದ್ರಿಕೆಬೋದು, ನಾನ್ ಎದ್ರಿಕೆಮಲ್ಲ. <laughs> ಇದೇನಪ್ಪ ಇದು? ಮತ್ತೆ ಯಾರಿದ್ದೀರಾ ಇಲ್ಲಿ? ಯಾರು ಎದುರ್ಸಕ್ ಬಂದಿದ್ದೀರಾ? ಧೈರ್ಯ ಇದ್ರೆ ಎದುರಿಗೆ ಬರ್ರಿ. ಹಿಂಗ್ ಮನೇಲಿ ನಿಂತ್ಕೊಂಡು ಎದುರ್ಸೋದಲ್ಲ. ನೀವ್ ಎದುರ್ಸಿದ ತಕ್ಷಣ ನಾನು ಎದ್ರಕಮ್ಮ ಅಂತಾಳಲ್ಲ. ಯಾರು ಕಾಣಿಸ್ತಾ ಇಲ್ವಲ್ಲಪ್ಪ? ಯಾರೋ ನನ್ನಿಂದನೇ ನಗ್ತಾ ಇರೋ ತರ ಕೇಳಿಸುತ್ತೆ, ಆದ್ರೆ ಕಾಣಿಸ್ತಾ ಇಲ್ವಲ್ಲ. ಯಾರೋ ಎದುರ್ಸಕ್ಕಂತ ಮಾಡ್ತಾ ಇದ್ದಾರೆ, ನಾನ್ ಎದ್ರಕಮಲ್ಲ. ಯಪ್ಪ, ಬೇಗ ಬೇಗ ಹೋಗ್ಬೇಕಪ್ಪ ಮನೆಗೆ. ನನ್ಗೆ ಯಾಕೋ ಇವಾಗ ಭಯ ಶುರುವಾದಂಗ ಆಗ್ತೈತಿ. ಏ <laughs> ಅಯ್ಯಯ್ಯಪ್ಪ, ಅಲ್ಲಿ ಯಾರೋ ನಿಂತಿರೋ ತರ ಐತಿ. ಯಪ್ಪ ದೇವ್ರೇ, ಯಾರಪ್ಪ ಅದು? ಏ, ಯಾರದು?
ಇದೇನಿದು ಹಿಂಗೆ ನಗ್ತಾ ಇದಾರೆ? ಯಾರಪ್ಪ ಇದು? ಯಪ್ಪ, ಸುಮ್ಮನೆ ಮನೆಗೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತೆ. ಅಯ್ಯೋ, ಈ ಕತ್ಲತ್ತಲ್ಲಿ ಅದು ಬಿಳ್ಳು ಕಾಣಿಸ್ತೈತೆ. ಆ ದೆವ್ವಗಳು ಬಿಳೆ ಸೀರೆ ಉಟ್ಕೊಂಡಿರ್ತವೆ ಅಂತ ಕೇಳಿದ್ದೆ, ನಿಜವಾಗ್ಲೂ ದೆವ್ವನ ಏನಪ್ಪ? ಸುಮ್ಮನೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಅಯ್ಯಪ್ಪ, ಹಿಂದೆನೆ ಬರ್ತಾರೆ. ಏ ಶಿಲ್ಪ, ನೀನು ಇಷ್ಟಕ್ಕೇನೆ ಸುಮ್ಮನಾದ್ರೆ ಸರಿ. ರಾಧಂಗೂ ನಮ್ ರಾಮುಗೂ ನನ್ನ ಗಂಡಗೂ ಏನಾದ್ರೂ ತೊಂದ್ರೆ ಕೊಟ್ರೆ ನಿನಗೈತೆ ಕಣಿ. ಹಾ, ಮುಂದೆ ನಿಮ್ಮ ಅತ್ತೆಗಾದ ಗತಿನೇ ನಿನಗೂ ಆಗುತ್ತೆ, ನೋಡ್ತಾ ಇರು. ಹೋಗು ಹೋಗು, ಇದಿನ್ನ ಪ್ರಾರಂಭ. ಇಷ್ಟಕ್ಕೆ ಸುಮ್ಮನಾದ್ರೆ ಸರಿ, ಇಲ್ಲ ಅಂದ್ರೆ ಏನು ಇಲ್ಲ. ಅಪ್ಪ, ಅಪ್ಪ, ಮಾವ ಮಾವ, ಅತ್ತೆ ಅತ್ತೆ ಅತ್ತೆ. ಯಪ್ಪ, ಅದೇನಪ್ಪ ಅದು? ಒಳ್ಳೆ ದೆವ್ವ ಇದ್ದಂಗೆ ಇತ್ತು. ಅಯ್ಯೋ ದೇವ್ರಿ, ಅತ್ತೆ ಹೇಳ್ದಂಗೆ ನಿಜವಾಗ್ಲೂ ದೆವ್ವ ಆಯ್ತಾ? ಹಾ, ಅಯ್ಯೋ ಏನೋಪ್ಪ, ಮೊದ್ಲು ಒಳಗೆ ಹೋಗ್ಬೇಕು. ಯಪ್ಪ, ಭಯ ಆಗ್ತೈತೆ ನನಗೆ. ಅಪ್ಪ ಅಪ್ಪ, ಮಾವ ಮಾವ, ಭಯ ಆಗ್ತೈತೆ, ಭಯ ಆಗ್ತೈತೆ ಮಾವ ಮಾವ ಮಾವ.
ಶಿಲ್ಪ, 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 ಏನಾಯ್ತು ಶಿಲ್ಪ? ಯಾಕೆ ಹಿಂಗೆ ಓಡ್ ಬರ್ತಾ ಇದೆಯಾ ಎದ್ರಕೊಂಡು? ಏನಾಯ್ತು? ಹಾ, ತೆಗಿ ಶಿಲ್ಪ, ಕೈ ಬಿಡು, ಇಲ್ಲೇನು ಇಲ್ಲ. ಶಿಲ್ಪ, ಶಿಲ್ಪ.
ಇಲ್ಲ ಮಾವ, ನಾನು ಕೈ ಬಿಡಲ್ಲ, ನನಗೆ ತುಂಬಾ ಭಯ ಆಗ್ತೈತೆ ಮಾವ. ಅಯ್ಯಯ್ಯೋ, ಹೊರಗಡೆ ಅಲ್ಲಿ ಅದೇ ಇವರು ರಾಧಾರ್ ತವ್ರ ಮನೆ ಐತಲ್ಲ, ರಾಣಿ ಬಂದಿದ್ಲು, ಆ ತಮ್ಮನ ಹೆಂಡತಿ, ಅವಳು ಮನೆ ಹತ್ರ ಹೋಗ್ ಬರೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ಲು. ಬರೋ ವರ್ಷದಲ್ಲಿ ಬರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಯಾರೋ ನನ್ನ ಹಿಂದೆ ಬಂದಂಗಾಯ್ತು ಮಾವ. ಹಾ, ನಗ್ತಾ ಇದ್ರು <laughs> ಅಂತ. ನನಗೆ ಅದಕ್ಕೆ ಭಯ ಆಯ್ತು, ಓಡ್ ಬಂದೆ ಮಾವ. ಅಪ್ಪ, ಭಯ ಆಗ್ತೈತೆ ಮಾವ ಮಾವ, ಅಯ್ಯಯ್ಯೋ.
ಶಿಲ್ಪ, ಶಿಲ್ಪ, ಇಲ್ಲಿ ಏನು ಇಲ್ಲ, ಯಾರು ಬಂದಿಲ್ಲ. ನೀನು ಯಾರನ್ನ ನೋಡಿ ಎದ್ರಕಂಡೆ? ಹಾ, ಒಬ್ಳೆ ಯಾಕೆ ಬರಕ್ ಹೋದೆ? ಯಾರನ್ನಾದ್ರೂ ಕರ್ಕೊಂಬರ್ಬೇಕು ತಾನೆ? ರಾಣಿ ಗಂಡ ಇದ್ನಲ್ಲ ರಮೇಶ, ಅವನ ಜೊತೆಗಾದ್ರೂ ಬರ್ಬೇಕಾ? ಒಬ್ಳೆ ಯಾಕೆ ಬರಕ್ ಹೋದೆ?
ಏನು ಆಗಲ್ಲ, ಇನ್ನೇನು ಇನ್ನೂ ಏನ್ 10 ಗಂಟೆ ಆಗಿಲ್ಲ, ಇನ್ನು 9 ಗಂಟೆ ಏನೋ ಆಗಿರ್ಬೇಕೇನೋ ಅಷ್ಟೇನೆ. ಹೋಗೋಣ ಅಂತೇಳಿ ಬಂದೆ ಮಾವ. ಆದ್ರೆ ಯಾರೋ ನನ್ನ ಹಿಂದೆ ಬಂದು ಎದುರಿಸಿರೋ ತರ ಆಯ್ತು ಮಾವ. ನನ್ಗೆ ಯಾಕೋ ಭಯ ಆಯ್ತು, ಅಲ್ಲಿಂದ ಓಡ್ ಬಂದ್ಬಿಟ್ಟೆ. ಅಪ್ಪ ಮಾವ, ನನಗೆ ತುಂಬಾ ಭಯ ಆಗ್ತಿದೆ.
ಆಯ್ತು, ನೋಡೋಣ ನಡಿ, ಏನಿದೆ ಅಂತನ. ನಡಿ, ಯಾಕೆ ಭಯ ಬಿದ್ದಿದ್ಯಾ? ಈಗ ಮನೆ ಒಳಗೆ ಬಂದಾಯ್ತಲ್ಲ, ಸುಮ್ಮನಿರು, ಏನು ಇಲ್ಲ ಇಲ್ಲಿ. ತೆಗಿ, ಕೈ ಬಿಡು.
ಶಿಲ್ಪ, ಶಿಲ್ಪ, ತೆಗಿ ಕೈನ. ಏನಾಯ್ತು ನಿನ್ಗೆ? ಯಾಕೆ ಹಿಂಗ್ ಆಡ್ತಾ ಇದ್ಯಾ? ನಿನ್ ತಮ್ಮನ ಹೆಂಡತಿ ಬಂದಿದ್ಲಲ್ಲ, ಅವಳ ಜೊತೆಗೆ ಹೋಗಿದ್ದೆ, ನಿಮ್ ಮನೆ ಹೆಂಗಿದೆ ಅಂತೇಳಿ ನೋಡ್ಕೊಂಬರೋಣ ಅಂತನ. ಕತ್ಲಾಗೋಯ್ತು. ಅದೇ ರಾಣಿ ಗಂಡ ನಿಮ್ ತಮ್ಮ ರಮೇಶ್ ಅನ್ನೋರು ಇದಾರಲ್ಲ, ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತೇಳಿ ಕಾಯ್ತಾ ಇದ್ದೆ, ಅವ್ರು ಬರ್ಲೇ ಇಲ್ಲ. ಅದಕ್ಕೇನೆ ನಾನೇ ಮನೆಗೆ ಹೋಗ್ತೀನಿ ಬಿಡು ಅಂತೇಳಿ ಬಂದೆ. ಅಲ್ಲಿ ದಾರಿಲಿ ಬರ್ಬೇಕಾದ್ರೆ ನನ್ನ ಹಿಂದೆನೆ ಯಾರೋ ನಿಂತ್ಕೊಂಡು ನಗ್ತಾ ಇರೋ ತರ ಆಯ್ತು. ಹ್ಮ್, ಯಾರೋ ಮಾತಾಡ್ತಾ ಇದಾರೇನಪ್ಪ, ನನ್ನ ಹಿಂದೆನೆ ಅಟ್ಟಿಸ್ಕೊಂಡ್ ಬರ್ತಾ ಇದಾರೇನಪ್ಪ ಅಂತ ಅನ್ನಿಸ್ಬಿಡ್ತು. ಅದಕ್ಕೆ ನನಗೆ ಭಯ ಆಯ್ತು, ಓಡ್ ಬಂದೆ ಅಲ್ಲಿಂದನ. ಹ್ಮ್.
ಹಂಗೆಲ್ಲ ಏನು ಇಲ್ಲ ಶಿಲ್ಪ, ಸುಮ್ಮನೆ ನೀನು ಎದ್ರಕೊಂಡಿದ್ಯಾ ಅಷ್ಟೇನೆ. ಹಾ, ನಡಿ ನೋಡೋಣ, ಎಲ್ಲಿ ಯಾರಿದ್ದಾರೆ, ಯಾರು ನಿನ್ನ ಹಿಂದೆ ಬಂದವರು?
ಅಯ್ಯೋ ಮಾವ, ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಂಡಿದ್ದೀರಾ? ಯಾರೋ ನನ್ನ ಹಿಂದೆ ಬಂದಂಗಾಯ್ತು. ಯಾರು ಬರ್ತಾರೆ ಹಿಂದೆ? ಬರಂಗಿದ್ರೆ ನಿನ್ ಕಣ್ಣಿಗೆ ಕಾಣಿಸ್ಬೇಕಿತ್ತು ತಾನೆ? ಹಾ, ನಿನ್ ಯಾಕೆ ಎದುರಿಸ್ತಾರೆ ಇಲ್ಲಿ?
ಇನ್ಯಾರು? ನೀನು ಒಬ್ಳೇನೆ ಇಲ್ಲಿ ಈ ಊರಾಗೆ ನನ್ಗೆ ಶತ್ರು ಅಂತ ಇದ್ರೆ ನೀನು ಒಬ್ಳೆ ಅನ್ಸುತ್ತೆ. ನೀನೇ ಎಲ್ಲೋ ಯಾರಿಗೂ ಹೇಳ್ಕೊಟ್ಟಿರ್ತೀಯ ಅನ್ಸುತ್ತೆ ಎದುರಿಸು ಅಂತನ. ಮಾವ ನೋಡಿ, ನಿಮ್ ಹೆಂಡತಿ ನನಗೆ ಎದುರಿಸ್ತಾ ಇದ್ದಾಳೆ ದೆವ್ವ ತರ ಬಂದು. ಅದ್ ಯಾರಿಗೆ ಹೇಳ್ಕೊಟ್ಟಿದ್ದಾಳೋ ಏನೋ, ಎಷ್ಟು ದುಡ್ಡು ಕೊಟ್ಟಿದ್ದಾಳೋ ಎದುರ್ಸಕ್ಕೆ. ಶಿಲ್ಪ, ಏನಿದು ಹಿಂಗ್ ಮಾತಾಡ್ತಾ ಇದೆಯಲ್ಲ? ನಾನ್ಯಾಕೆ ನಿನ್ಗೆ ಎದುರಿಸ್ಲಿ? ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನಿನ್ಗೆ ಎದುರಿಸಿ ನನಗೇನು ಲಾಭ ಆಗ್ಬೇಕಾಗಿಲ್ಲ. ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ನಾನು ನೋಡ್ತಲೇ ಇದ್ದೀನಿ, ನೀನ್ ಬಂದಾಗಿಂದ ಬರೀ ಇದೇ ಆಯ್ತು. ಯಾಕೆ ಅಂದ್ರೆ ನಾನು ಈ ಮನೆಗೆ ಬಂದಿರೋದು ನಿನಗೆ ಇಷ್ಟ ಇಲ್ಲ, ಅದಕ್ಕೆ ಹೆಂಗಾದ್ರೂ ಮಾಡಿ ಈ ಮನೆ ಬಿಟ್ಟು ಕಳಿಸ್ಬೇಕು ನನ್ನ ಅಂತ ಹೇಳಿ ಹಿಂಗ್ ಎದುರಿಸ್ತಾ ಇದೀಯ. ಅತ್ತೆನೂ ಸೊಂಟ ಮುರಿಯಂಗ್ ಮಾಡಿದ್ಯಾ ನೀನೇನೆ. ಮಾವ, ಅತ್ತೆ ಸೊಂಟ ಮುರಿಯೋದಕ್ಕೆ ನಿನ್ನ ಹೆಂಡ್ತಿನೇ ಕಾರಣ.
ಶಿಲ್ಪ, ನೀನ್ ಸುಮ್ಮನೆ ರಾಧನ್ ಮೇಲೆ ಇಲ್ದೇ ಇರೋ ಆರೋಪ ಎಲ್ಲ ಒರೆಸ್ಲಾಕ್ ಹೋಗ್ಬೇಡ. ನಿನ್ ಯಾಕೆ ಎದುರಿಸ್ತಾಳೆ ಅವಳು? ಅಮ್ಮನ ಸೊಂಟನ ರಾಧಾ ಯಾಕೆ ಮುರಾಕ್ತಾಳೆ? ಏನೇನೋ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡಿ ಸುಮ್ಮನೆ ಏನೇನೋ ತಲೆ ಕೆಡ್ಸ್ಕೊಂಡು ಏನೇನೋ ಹೇಳಕ್ ಬರ್ಬೇಡ. ಸುಮ್ಮನೆ ಹೋಗು, ಮನಿಕ ಹೋಗಿ ಉಂಡು.
ಏನಾಯ್ತು ಕೃಷ್ಣ, ಯಾಕೋ ಹಂಗ್ ಬೈತಾ ಇದೀಯ ಅವಳಿಗೆ? ಶಿಲ್ಪಗೆ ಏನ್ ಮಾಡಿಳು?
ನೋಡಮ್ಮ, ಇವರು ರಾಧಾರ್ ತವ್ರ ಮನೆಗೆ ಹೋಗಿದ್ಲಂತೆ, ಆ ಮನೆ ನೋಡ್ಕೊಂಬರಕ್ಕೆ ಕತ್ಲಾಗೈತಿ, ಒಬ್ಳೆ ಬಂದಿದ್ದಾಳೆ. ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಯಾರೋ ನನ್ನ ಹಿಂದೆ ಬರ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ ಅಂತ ಹೇಳಿ ಓಡ್ ಬಂದು ನಾನು ತಪ್ಕೊಂಡ್ಲು. ಯಾರು ಅಂತ ಕೇಳಿದ್ರೆ ರಾಧನ್ ಮೇಲೆ ಹೇಳ್ತಾ ಇದ್ದಾಳೆ, ರಾಧಾನೇ ನನ್ನ ಎದುರ್ಸಾಕ್ ಇದು ಮಾಡ್ತಾ ಇದ್ದಾಳೆ ಅಂತಾನ. ನೋಡು ಹೆಂಗಿದ್ದಾಳೆ ಇವಳು ಶಿಲ್ಪ. ಅಲ್ಲ, ರಾಧಾ ಅಂತ ಒಳ್ಳೆ ಹುಡುಗಿ ಸಿಗ್ಬೇಕು ಅಂದ್ರೆ ನಾವು ಪುಣ್ಯ ಮಾಡಿದೀವಿ.
<laughs> ನಮ್ಮ ಮಾವ ಏನಂದ್ರು ಈ ರಾಧನ ಬಿಟ್ಕೊಡಂಗೆ ಕಾಣಿಸ್ತಾ ಇಲ್ಲ. ಏನಾದ್ರೂ ಮಾಡೋಣ ಅಂತಂದ್ರೆ. ಇರ್ಲಿ ಇರ್ಲಿ. ಶಿಲ್ಪ, ನಾನು ಹೇಳಿಲ್ವಾ ಕತ್ಲಾಗೆ ಹೊರಗೆ ಎಲ್ಲೂ ಹೋಗ್ಬೇಡ ಅಂತಾನ? ಇಷ್ಟೊತ್ತು ಯಾಕೆ ಅವ್ರ ಮನೆಗಿದ್ದೆ? ಜಲ್ದಿ ಬರ್ಬೇಕು ತಾನೆ, ಬೆಳಕಿದ್ದಂಗೆ 6 ಗಂಟೆಗೇನೆ. ಅತ್ತೆ, ಅದು ರಾಣಿ ಗಂಡನ್ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೇಳಿ ಇದ್ದೆ ಅತ್ತೆ. ಅವ್ರು ಬರ್ಲೇ ಇಲ್ಲ, ಎಷ್ಟೊತ್ತಾಯ್ತು. ಅದಕ್ಕೆ ಬಂದ್ಬಿಟ್ಟೆ ನಾನು ವಾಪಸ್ಸು. ತಿರ್ಗಾ ಇನ್ನಷ್ಟೊತ್ತು ಕಾದ್ರೆ ಇನ್ನೂ ತಡ ಆಗುತ್ತೆ ಅಂತ ಹೇಳಿ ಬಂದ್ಬಿಟ್ಟೆ ಅತ್ತೆ. ಆದ್ರೆ ನನ್ನ ಹಿಂದೆ ಯಾರೋ ಹಿಂಬಾಲಿಸ್ಕೊಂಡು ಬರ್ತಾ ಇದಾರೇನೋ ಅಂತ ಅನ್ನಿಸ್ತು ಅತ್ತೆ. ಅದಕ್ಕೆ ಹಂಗಂತ ಭಯ ಆಯ್ತು ನನಗೆ, ಯಾರೋ ಏನೋ ಅಂತ ಹೇಳಿ. ಅಲ್ಲ ಅತ್ತೆ, ಯಾರೋ ಯಾಕೆ ಎದುರಿಸ್ತಾರೆ ಈ ಊರಾಗೆ? ನನಗೆ ಆಗದೆ ಇರೋರು ಯಾರೂ ಇಲ್ಲ. ಈ ರಾಧಾಗೆ ನನ್ ಕಂಡ್ರೆ ಇಷ್ಟ ಇಲ್ಲ. ನಾನು ಈ ಮನೆ ಬಿಟ್ಟು ಹೋಗ್ಬೇಕು ಅಂತೇಳಿ ಹಿಂಗೆಲ್ಲ ಮಾಡಿಸ್ತಾ ಇರ್ಬೋದು ಯಾರಿಗೋ ದುಡ್ಡು ಕೊಟ್ಟು.
ಶಿಲ್ಪ, ಮತ್ ಮತ್ತೆ ಅದನ್ನೇ ಹೇಳ್ತಾ ಇದ್ಯಾ? ರಾಧಾ ಅಂತೋಳಲ್ಲ, ಯಾರನ್ನೂ ಎದುರಿಸೋ ಅವಶ್ಯಕತೆನೂ ಇಲ್ಲ ಅವಳಿಗೆ. ನೀನು ಅಮ್ಮನ ನೋಡ್ಕೊಂಬಕ್ಕಂತ ಹೇಳಿ ಬಂದಿದ್ಯಾ, ಅಷ್ಟು ಮಾಡು ಸಾಕು. ನೀನ್ ರಾಧನ್ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಏನಾದ್ರೂ ಮಾತಾಡಿದ್ರೆ ರಾಧನ್ ಬಗ್ಗೆ ನಾನ್ ಸುಮ್ನಿರಲ್ಲ ನೋಡು. ಏನಮ್ಮ ನನ್ನ ಮಾವನ ಮಗಳು ಅಂತ ಹೇಳಿ ಸುಮ್ನಿದ್ದೀನಿ ಅಷ್ಟೇನೆ.
ಈ ಶಿಲ್ಪ, ನಾನು ಹೇಳೋ ಮಾತ ನೀನ್ ಕೇಳಲ್ಲ. ಬರೇ ಬೈಸ್ಕಮದೆ ಆತು. ಬಾ ಸುಮ್ಮನೆ ಬಾ, ಉಂಡ್ ಬಾ, ಉಂಡು ಬಿತ್ಕ ಬಾ. ಆಯ್ತು ಬಿಡಿ ಮಾವ, ನಿಮ್ಮ ಹೆಂಡ್ತಿನೇ ನಿಮ್ಗೆ ಹೆಚ್ಚು. ನಿಮ್ಮ ಮಾವನ ಮಗಳು ಲೆಕ್ಕಕ್ಕೆ ಇಲ್ಲ ಅನ್ಸುತ್ತೆ. ಏಯ್, ಬರೇ ಹಿಂಗೆ ಬೈಸ್ಕಮ್ಮ ಕೆಲಸ ಮಾಡ್ತೀಯಲ್ಲ. ಬಾ ಸುಮ್ಮನೆ.
ಅದ ನೀನೇನ್ ಬೇಜಾರ್ ಮಾಡ್ಕೋಬೇಡ. ಶಿಲ್ಪ ಒಂದ್ ಸ್ವಲ್ಪ ಹಂಗೇನೆ. ಇನ್ ಇದಕ್ಕೇನೆ ಅವಳ ಬುದ್ಧಿ ಸರಿ ಇಲ್ಲ ಅಂತಾನೆ ನಾನು ಇವಳನ್ನ ಮದ್ವೆ ಆಗ್ಲಿಲ್ಲ. ನೀನೇನ್ ಬೇಜಾರ್ ಮಾಡ್ಕೋಬೇಡ, ಸ್ವಲ್ಪ ದಿನ ಇದ್ದು ಹೋಗ್ತಾಳೆ ಅವಳು.
ನನ್ಗೇನ್ ಬೇಜಾರೇನು ಇಲ್ಲ ಬಿಡಿ.
ಹೌದಾ, ಸರಿ ಆಯ್ತು ನಡಿ. ರಾಮು ಮಲ್ಕೊಂಡ?
ಹ್ಞೂ, ಮಲ್ಕೊಂಡಿದ್ದಾನೆ. ನೀವು ನಡೀರಿ, ಮಲ್ಕೋಗ್ರಿ.
ನಿನ್ನ ಸ್ವಲ್ಪ ಹೊತ್ತು ಬಿಟ್ಟು ಮಲ್ಕೊಂತೀನಿ. ನೀನು ಊಟ ಮಾಡ್ದ? ರಾಮು ಊಟ ಮಾಡ್ದಾ?
ಹ್ಞೂ, ಅವಾಗ್ಲೇನೆ ನಮ್ದಾಯ್ತು. ರಾಮನು ಊಟ ಮಾಡೇ ಮಲ್ಕೊಂಡಿದ್ದ. ಸರಿ, ಬೇಗ ಮಲ್ಕೊಳ್ಳಿ, ನಾನು ಹೋಗಿ ಮಲ್ಕೊಂತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.